ಚಲುವರಾಯಸ್ವಾಮಿ ಇರುವಂಥ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಇರುವಂಥದ್ದು ಮತಗಳು ಸಂಬಂಧಪಟ್ಟಂತೆ ಸರ್, ಈಗ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಸಂದೇಶ ಹೋಗಿರುವಂಥದ್ದು, ನಿನ್ನೆ ರಾಹುಲ್ ಗಾಂಧಿ ಬಿಡುಗಡೆ ಮಾಡಿದ ಬಳಿಕ ದಾಖಲೆ ದೊಡ್ಡ ಮಟ್ಟದ ಸಂಚಲನ ಚರ್ಚೆ ಆಗ್ತಾ ಇರುವಂಥದ್ದು, ನಿಮ್ಗೆ ಏನು ಅನ್ಸುತ್ತೆ ಸರ್?
ಇವತ್ತು ಫಂಕ್ಷನ್ ನೋಡಿದ ಮೇಲೆ ಅದಕ್ಕೆ ಎಷ್ಟೊಂದು ಗಂಭೀರತೆ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗೋದು. ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರಾಗಲಿ, ಪಕ್ಷದ ಅಧ್ಯಕ್ಷರಾಗಲಿ, ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯದ ಮುಖಂಡರು ಎಲ್ಲವೂ ಇವತ್ತೇ ಬಿಡುಗಡೆ ಆಗೋದ್ರಿಂದ ನಾವು ಇಲ್ಲಿ ಅಡ್ವಾನ್ಸ್ ಆಗಿ ಹೇಳ್ತಕ್ಕಂಥದ್ದಿಲ್ಲ. ಇದು ಭಾಳ ಗಂಭೀರವಾದಂಥ ವಿಚಾರ ಆದದ್ದು. ವಿರೋಧ ಪಕ್ಷದ ನಾಯಕರಾದಂಥ ಪಾರ್ಲಿಮೆಂಟು ಮತ್ತು ರಾಜ್ಯಸಭಾ ಎರಡೂ ನಾಯಕರು ಬೆಂಗಳೂರಿಂದನೇ ಬಿಡುಗಡೆ ಮಾಡಿ ಇದಕ್ಕೆ ಗಂಭೀರತೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ಬಹುಶಃ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇನ್ನೊಂದು 2 ಅವರ್ಸ್ ಕಾದರೆ ವಾಸ್ತವ ಸತ್ಯ ಏನು ಅಂತ ಅರ್ಥ ಆಗುತ್ತೆ.
ಸರ್, ಬಿಜೆಪಿಯವರು ಒಂದು ಹೇಳ್ತಾ ಇರುವಂಥದ್ದು, ಒಂದು ವೇಳೆ ಆ ರೀತಿ ಮತ ಕಳುವಾಗಿದ್ರೆ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ಗೆ ಹೇಗೆ 136 ಕ್ಷೇತ್ರ ಬರ್ತಾ ಇತ್ತು ಅನ್ನುವಂಥದ್ದು.
ಎಲ್ಲ ಕ್ಷೇತ್ರದಲ್ಲೂ ಮಾಡೋಕ್ಕಾಗದೇ ಇರ್ಬೋದು, ಕೆಲವು ಕ್ಷೇತ್ರದಲ್ಲಿ ಆಗಿದೆ. ಪಾರ್ಲಿಮೆಂಟಿಗೆ ಹೆಚ್ಚು ಮಹತ್ವ ಕೊಟ್ಟಿರ್ಬೋದು, ಈ ಥರದ್ದು ಎಲ್ಲವೂ ಇದೆ.
ಹೌದು,
ಬಟ್ ಒಂದು ಮಾಡಿದ್ರು ಒಂದೇ, 10 ಮಾಡಿದ್ರು ಒಂದೇ, ತಪ್ಪು ತಪ್ಪೇನೆ. ಅದಕ್ಕೋಸ್ಕರ ಎಷ್ಟು ಕ್ಷೇತ್ರದಲ್ಲಿ ಆಗಿದೆ, ಎಷ್ಟು ಕ್ಷೇತ್ರದಲ್ಲಿ ಆಗಿಲ್ಲ ಅನ್ನೋದಕ್ಕಿಂತ ಒಂದು ಸಣ್ಣ ತಪ್ಪಾದ್ರೂ ಇದು ಅಪರಾಧನೇ. ಅದನ್ನು ಬಹುಶಃ ನಮ್ಮ ನಾಯಕರು ಮಾತಾಡಿದ್ಮೇಲೆ ಗೊತ್ತಾಗುತ್ತೆ.
ಬಿಜೆಪಿ ಸ್ವಲ್ಪ ವಿಚಲಿತರಾಗಿದ್ದಾರೆ ಅನ್ಸುತ್ತೆ ಸರ್ ತಮಗೆ?
ಬಿಜೆಪಿಯವರು ಭಾಳ ದಿವಸದಿಂದ ವಿಚಿತ್ರ ಆಗಿದ್ದಾರೆ. ಕರ್ನಾಟಕದ ಬಿಜೆಪಿಯವರಂತೂ ಪೂರ್ತಿ ಅವ್ರಿಗೆ ಮೋದಿಯವ್ರ ಕಾಲ ಮುಗೀತದೆ ಅಂತ ಅವರೊಂಥರ ವಿಚಲಿತ ಮತ್ತು ಈ ಥರದ್ದೆಲ್ಲ ಬಿಜೆಪಿನಲ್ಲಿ ಸಾಕಷ್ಟು ನೋಡ್ತಾ ಇದ್ದೀವಲ್ಲ.
ಓಕೆ ಸರ್. ಸರ್, ಈಗ ಇದನ್ನು ಪ್ರೂವ್ ಮಾಡುವಂಥ ಒಂದು ಪ್ರಾಮುಖ್ಯತೆ ಇರುವಂಥ ಸರ್, ಈಗ ಕಾನೂನು ಹೋರಾಟ.
ಚೆನ್ನಾಗಿದೆ. ಎಲ್ಲವನ್ನು ಸ್ಟೇಜ್ ಕಾರ್ಯಕ್ರಮ ಆದಮೇಲೆ ಮಾತಾಡಿ.
ಇದು ಚಲುವರಾಯಸ್ವಾಮಿ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಬಿಜೆಪಿ ವಿಚಲಿತರಾಗಿದ್ದಾರೆ ಮತ್ತು ಜೊತೆಗೆ ಈ ರಾಹುಲ್ ಗಾಂಧಿ ಅವರ ಭಾಷಣ ಬಳಿಕ ಎಲ್ಲ ಕೂಡ ಗೊತ್ತಾಗಲಿದೆ ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.